ನಾನು ನಿಮ್ಮ Mandya Mannina Maga Pradeep. ನಾನು ಕಡಿಲುವಾಗಿಲು ಗ್ರಾಮಕ್ಕೆ ಹೋಗ್ತಾ ಇದ್ದೆ. ನಮ್ಮ ರೈತರು ಯಾವ ಥರ ವ್ಯವಸಾಯ ಮಾಡಾರೆ, ಯಾವ ಥರ ಮನೆಗಳು ಕಟ್ಟಾರ, ಯಾವ ಥರ ದೇವಸ್ಥಾನಗಳು ಕಟ್ಟಾರ, ಅಭಿವೃದ್ಧಿ ಮಾಡ್ಯಾರ ಊರು. ಒಂದು ಟ್ರಿಪ್ ನೋಡೋಣ, ಒಂದು ಟ್ರಿಪ್ಪು ಬನ್ನಿ. ಹಾಯ್ ಫ್ರೆಂಡ್, ನೋಡೋಣ ಒಂದು ಟ್ರಿಪ್ಪು ಯಾವ ಥರ ಅಂತ. ಅದೇ ಥರ ನಮ್ಮ ರೈತರು ಏನೆಲ್ಲ ವ್ಯವಸಾಯ ಮಾಡಾರೆ. ಈ ಕಡೆ ನೋಡಿ ರೇಷ್ಮೆ ಸೊಪ್ಪು ನೋಡಿ, ಕಬ್ಬು, ರೇಷ್ಮೆ ಸೊಪ್ಪು, ತೆಂಗಿನ ಮರಗಳು. ಅದೇ ಥರ ಈ ಕಡೆ ನೋಡಿ ರೇಷ್ಮೆ ಸೊಪ್ಪು, ಸೀಮೆ ಹುಲ್ಲು, ತೆಂಗಿನ ಮರಗಳು, ಕಬ್ಬು ಎಲ್ಲನೂ ಅಭಿವೃದ್ಧಿಯಿಂದ ತುಂಬ ಸಖತ್ತಾಗಿ ಬೆಳೆದಾರೆ ನಮ್ಮ ರೈತರು. ಏನೇ ಬೆಳೆದ್ರೂ ಸರ್ಕಾರ ಅದಕ್ಕೆ ಕರೆಕ್ಟಾಗಿ ರೈಟು ಕೊಡಲ್ಲ. ಹಾಂ, ಎಲ್ಲ ನಮ್ಮ ರೈತರು ತುಂಬ ಆತ್ಮಹತ್ಯೆ ಮಾಡ್ಕೋದು ಜಾಸ್ತಿ ನಿಜಗ್ಲೂ. ಹಾಗೆಲ್ಲ ಮಾಡ್ಕಕ್ಕೆ ಹೋಗ್ಬಾರ್ದು ನಮ್ಮ ರೈತರು. ನೋಡ್ರಿ ಒಂದು ಟ್ರಿಪ್ಪು ನಮ್ಮ ರೈತರು ತುಂಬ ಮೃದುವಾದ ಮನಸ್ಸು ಅವ್ರಿಗೆ. ನೋಡಿ ಯಾವ ಥರ ಎಲ್ಲ ಅಭಿವೃದ್ಧಿ ಮಾಡ್ಯಾರೆ, ಯಾವ ಥರ ರೇಷ್ಮೆ ಕಡ್ಡಿಗಳು ಬೆಳೆದಾರೆ, ಕಬ್ಬು, ಭತ್ತ, ರಾಗಿ, ಜೋಳ, ಸೀಮೆ ಹುಲ್ಲು ನೋಡಿ ಯಾವ ಥರ ಎಲ್ಲ ಬೆಳೆದಾರೆ. ಒಂದು ಟ್ರಿಪ್ಪು ಮುಂದೆ ತೋರಿಸ್ತೀನಿ ನಮ್ಮ ರೈತರು ಏನೆಲ್ಲ ಒಂದು ಸಾಧನೆ ಮಾಡ್ಯಾರೆ ಅಂತ. ಯಾವ ಥರ ಕಬ್ಬು ಬೆಳೆದ್ರಲ್ಲಿ ಸಾಧನೆ ಮಾಡ್ಯಾರೆ, ತೆಂಗಿನ ಮರ ಬೆಳೆದ್ರಲ್ಲಿ ಸಾಧನೆ ಮಾಡ್ಯಾರೆ. ನಮ್ಮ ತಾತ ಮುತ್ತಾತಿರು ಅವತ್ತಿನ ಕಾಲದಲ್ಲೇ ತೆಂಗಿನ ಮರ ನೆಟ್ಟಿದ್ರು, ಅವತ್ತೇ ಕಬ್ಬು ಬೆಳೀತಿದ್ರು, ಅವತ್ತೇ ಭತ್ತ ಬೆಳೀತಿದ್ರು, ಅವತ್ತೇ ಹಿಂದಿನ ಕಾಲದಲ್ಲೇ ರಾಗಿ ಬೆಳೀತಿದ್ರು ನಮ್ಮ ರೈತರು. ರಾಗಿ ಮುದ್ದೆ, ಹುರುಳಿಕಾಳು ಉಪ್ಸಾರು, ಒಣಮೆಣ್ಸಿಕಾಯಿ ಖಾರವ ಅರ್ದ್ಬಿಟ್ಟು ಮಡಗ್ಬಿಟ್ನಂದ್ರೆ ಘಮ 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 ಅನ್ನೋದು ಮನೆಗಳಲ್ಲಿ, ಮನೇಲಿ. ನಿಜಕ್ಕೂ ನಮ್ಮ ಅಜ್ಜಿ, ನಮ್ಮ ತಾತ ಮುತ್ತಾತ, ನಮ್ಮ ಅಜ್ಜಿದಿರು ಎಲ್ಲ ಆವಾಗ. ಇವತ್ತಿನ ಹೆಣ್ಮಕ್ಳುಗಳಿಗೆ ಆ ಥರ ಏನೂ ಉಪ್ಸಾರು ಖಾರ ಅಂದರೆ ಅವ್ರಿಗೆ ಗೊತ್ತೇ ಇಲ್ಲ ಯಾವ ಥರ ಅರಿಬೇಕು ಅಂತ ಇವತ್ತಿನ ಜನ್ರೇಷನಲ್ಲಿ ನಿಜಕ್ಕೂ. ಅವತ್ತು ರಾಗಿ ಮುದ್ದೆ, ಹುಚ್ಚೆಳ್ಳು ಚಟ್ನಿ, ಉಪ್ಸಾರು ಖಾರ, ಹುರುಳಿಕಾಳು ಅದನ್ನು ಉಂಡ್ಬಿಟ್ನ ಅಂದರೆ ಮೈಲಿರುವಂಥ ಕಾಯಿಲೆ ಕಷಾಯಗಳೆಲ್ಲ ಕಿತ್ಕೊಂಡೋಯ್ತಿತ್ತು ನಿಜಗ್ಲೂ. ಇವತ್ತು 108 ಕಾಯಿಲೆ, 108 ತಾಪತ್ರಗಳು ನೋಡಿ ನಿಜಗ್ಲೂ. ಅವತ್ತಿನ ನಮ್ಮ ತಾತ ಮುತ್ತಾತಿರ ಕಾಲ ಇದ್ದಂಥ ನೆಮ್ಮದಿ ಇವತ್ತು ಇಲ್ಲ ಯಾರಿಗೂ ಕರೆಕ್ಟಾಗೆ. ನೋಡಿ ಓಮ ಕಡಿಲುವಾಗಿಲು ಗ್ರಾಮಕ್ಕೆ ಹೋಗೋಣ. ಮಂಡ್ಯ ತಾಲೂಕು, ಸಾರಿ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಸೇರಿರುವಂಥ ಊರಿದು ಕಡಿಲುವಾಗಿಲು ಗ್ರಾಮ. ನಮ್ಮ ರೈತರು ಯಾವ ಥರ ಮನೆಗಳು, ಹಸ, ಎಮ್ಮೆ, ಆಡು, ಕುರಿ ಎಲ್ಲನೂ ಯಾವ ಥರ ಕಟ್ಟಾರ ಒಂದು ಟ್ರಿಪ್ಪು, ಸಾಕಾರ ಒಂದು ಟ್ರಿಪ್ಪು ನೋಡೋಣ ಬನ್ನಿ. ಅದೇ ಥರ ಯಾವ ಥರ ದೇವಸ್ಥಾನಗಳು ಕಟ್ಟ್ಯಾರ ನಮ್ಮ ರೈತರು ನಿಜಗ್ಲೂ. ಅವ್ರಿಗೆಲ್ಲ ನಮ್ಮ ಕಡಿಲುವಾಗಿಲು ಗ್ರಾಮದ ರೈತರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಅದೇ ಮತ್ತು thanks ನಮ್ಮ ಕಡಿಲುವಾಗಿಲು ರೈತರಿಗೆ ನಮ್ಮ ಕಡೆಯಿಂದ thanks.
ನಮ್ಮ ತಾಯಿ ಕೂಡ ಎಮ್ಮೆ ಇಟ್ಕೊ ಬರ್ತಾಯಿದ್ದಾರೆ ನೋಡಿ ಗದ್ದೆಗೆ. ನಿಜಗ್ಲೂ ಅವ್ರಿಗೂ ಒಂದು 50 ವರ್ಷ ಆಗೈತೆ ನಿಜಗ್ಲೂ. ನೋಡಿ, ನೀರು ಕಟ್ಟಿದ್ದಾರೆ ಕಬ್ಬಿನ ಪೈರ್ಗೆ, ತುಂಬ ಸಖತ್ತಾಗ ನೀರು ಹಾಯಿಸ್ತಾ ಇದ್ದಾರೆ. ಅದು ಬೋರ್ಗಲ್ ನೀರು ನಿಜಗ್ಲೂ. ನಮ್ಮ ರೈತರಿಗೆಲ್ಲ thanks ನಿಜಗ್ಲೂ. ತುಂಬ ಸಖತ್ತಾಗ ವ್ಯವಸಾಯ ಮಾಡ್ತಾಯಿದ್ದಾರೆ ನೋಡಿ. ವ್ಯವಸಾಯ ಮಾಡ್ತಾರೆ, ಸರ್ಕಾರ ರೈಟ್ ಕೊಡಲ್ಲ ಅದಕ್ಕೆ ಕರೆಕ್ಟಾಗ. ನೋಡಿ ಏನೆಲ್ಲ ಬೆಳೆದಿದ್ದಾರೆ, ಕಬ್ಬು, ತೆಂಗಿನ ಮರ, ಮರಗಳು ನೋಡಿ. ಅದೇ ಥರ ಜೋಳ. ನಮ್ಮ ರೈತರಲ್ಲೊಬ್ಬರು ಅಗೆ ಹಾಕ್ತಾ ಇದ್ದಾರೆ, ಭತ್ತ ಅಗೆಯ ನಾಟಿ ನೆಡೋಕ್ಕೆ ನೋಡಿ. ಇದೇ ನೋಡಿ ಫ್ರೆಂಡ್, ಕಡಿಲುವಾಗಿಲು ಗ್ರಾಮ, ಮಂಡ್ಯ ಜಿಲ್ಲೆ, ಮದ್ದೂರು ತಾಲೂಕು ಸೇರಿರುವಂಥ ಊರು ಇದು. ನಮ್ಮ ರೈತರ ಊರು ನೋಡಿ, ತುಂಬ ಸಖತ್ತಾಗೈತೆ ಊರಂತೂ. ಇದು ಕಾಲುವೆ, ಇದು ಯಾವ ಥರ ಮಾಡಿದ್ದಾರೆ ನೋಡಿ ಕಾಲುವೆ, ಸಿಮೆಂಟು ಕಾಲುವೆ ಇದು ನೋಡಿ. ತುಂಬ ಜೋರಾಗೈತೆ ಊರಂತೂ ನಿಜಕ್ಕೂ. ಅದೇ ಥರ ಒಳ್ಳೊಳ್ಳೆ ಮನೆಗಳವೆ. ಇಲ್ಲಿ ಟವರು ಕೂಡ ಐತೆ ನೋಡಿ, ಒಂದು ದೊಡ್ಡದು ಟವರು ನೋಡಿ, ತುಂಬ ಸಖತ್ತಾಗೈತೆ. ಅದೇ ಥರ ಸೋಲಾರ್ನು ಕೂಡ ಮಡಗಿದ್ದಾರೆ ಗದ್ದೆ ಒಳಗಡೆ. ನಿಜಕ್ಕೂ ನಮ್ಮ ರೈತರು ಯಾವ ಥರ ಒಂದು ಮನೆಗಳು ಯಾವ ಥರ ಕಟ್ಟಾರೆ ಅಂತ ಒಂದು ಟ್ರಿಪ್ಪು ನೋಡೋಣ, ಪರಿಚಯ ಮಾಡಿಸ್ತೀನಿ ಬನ್ನಿ ಹೋಗೋಣ. ನೋಡಿ, ಅದೇ ಥರ ಕಂಬದ ಮನೆಗಳು ಇವು ನೋಡಿ, ಯಾವ ಥರ ಐತೆ ನಮ್ಮ ತಾತ ಮುತ್ತಾತಿರು ಕಟ್ಟಿರುವಂಥ ಕಂಬದ ಮನೆ, ಮಂಗಳೂರಂಚು ಮನೆ ತುಂಬ ಸಖತ್ತಾಗೈತೆ. ಅದೇ ಥರ ಪಕ್ಕದಲ್ಲಿ ಉಲ್ಮೇದ ಕೂಡ ಐತೆ ನಿಜಗ್ಲೂ ನೋಡಿ. ಅಲ್ಲಿ ತಾಯಿನೂ ಕೂಡ ನೋಡ್ತಿದ್ದಾರೆ ಒಬ್ಬರು ನೋಡಿ. ತುಂಬ ಸೀಪಿ ತೋಟ, ಬಾಳೆ ತೋಟ ನೋಡಿ, ತೆಂಗಿನ ತೋಟ. ನಿಜಕ್ಕೂ ತುಂಬ ಅದ್ಭುತವಾದ ಒಂದು ಊರು, ನಿಜಕ್ಕೂ ಸಖತ್ತಾಗೈತೆ. ನಮ್ಮ ಕಲಾವಿದರು ಇಂಥ ಊರಿಗೆ ಬರಬೇಕು ತಪ್ಪಂತೆ, ಯಾಕೆಂದರೆ ಡ್ರಾಯಿಂಗ್ ಮಾಡಬೇಕು, ಚಿತ್ರ ಬಿಡಿಸ್ಬೇಕು. ಬನ್ನಿ ನಮ್ಮ ಕಲಾವಿದರು. ಥರ ನಮ್ಮ ರೈತರು ಹಳ್ಳಿಕಾರು ದನಗಳು ಕೂಡ ಕಟ್ಟಿದ್ದಾರೆ ನೋಡಿ, ತುಂಬ ಸಖತ್ತಾಗೈತೆ ನೋಡಿ. ಊರಂತೂ ಅದ್ಭುತ ಊರು ನಿಜಕ್ಕೂ. ನಮ್ಮ ಇವ್ರು ನಮ್ಮ ತಾಯಿದಿರು ನೋಡಿ, ತುಂಬ ಕಷ್ಟಪಟ್ಟು ವ್ಯವಸಾಯ ಮಾಡ್ತಾರೆ ನೋಡಿ. ಅದೇ ಥರ ಒಬ್ಬ ನಮ್ಮ ರೈತರು ಗಾಡಿ ಇಟ್ಕೊಬರ್ತಾ ಇದ್ದಾರೆ, ದನಿನ ಗಾಡಿ, ದನ ಕಟ್ಕೊಂಡು ನೋಡಿ. ನೋಡಿ ನಮ್ಮ ರೈತರು ಇವ್ರಿಗೆ ಒಂದು 70ರಿಂದ 80 ವರ್ಷ ಆಗೈತೆ. ಈ ಏಜಲ್ಲೂ ಎತ್ತು ಗಾಡಿ ಹೊಡಿತಾ ಇದ್ದಾರೆ ನಮ್ಮ ರೈತರು ನಿಜಗ್ಲೂ. ಅಣ್ಣ, ನಿಮ್ಮ ಹೆಸರು? ನಾಗರಾಜ್ ಅಂತನಾ? ಹಾಂ ನೋಡಿ, ತುಂಬ ನಾಗರಾಜ್ ಗೌಡ ಅಂತ ಇವ್ರ ಹೆಸರು. ಕಡಿಲು ವಾಗ್ಲರು ನೋಡಿ. ಈ ಏಜಲ್ಲೂ ಕೂಡ ದನ ಕಟ್ಕೊಂಡು ನಿಜಗ್ಲೂ ಯಾವ ಥರ ಗಾಡಿ ಓಡ್ಕೊ ಹೋಯ್ತಾ ಇದ್ದಾರೆ ನೋಡಿ ನಮ್ಮ ರೈತರು. ನೋಡಿ, ಇವರೇ ನಾಗರಾಜ್ ಅಂತ, ನಾಗರಾಜ್ ಗೌಡ ನೋಡಿ, ಕಡಿಲು ವಾಗಿಲು. ಇವರೆಲ್ಲ ಸಾಧನೆ ಮಾಡ್ತಾ ಇರೋದು ನೋಡಿ, ಈ ಏಜಲ್ಲೂ ಸಾಧನೆ ಮಾಡ್ತಾ ಇದ್ದಾರೆ. ಯಾಕೆಂದರೆ ನಮ್ಮ ಇವತ್ತಿನ ಮಕ್ಕಳು ಯಾರು ಗಾಡಿ ಕಟ್ಕೊಂಡು ಯಾವುದೇ ಕಾರಣಕ್ಕೂ ಗದ್ಗೆ ಹೋಗಲ್ಲ ನೋಡಿ.
ನಿಮ್ಮ ಹೆಸರೇನಂತ?
ನೋಡಿ, ಇವತ್ತಿನ ಮಕ್ಕಳು ಯಾವುದೇ ಕಾರಣಕ್ಕೂ ಹೋಗಲ್ಲ ಗದ್ಗೆ. ಇನ್ನೊಂದು 20 ವರ್ಷ ಹೋಯ್ತು ಅಂದರೆ ಎಲ್ಲ ಮಾರಾಕ್ಬಿಟ್ಟು ಮನೆ ಬಿಡ್ತಾರ ನೋಡಿ.
ದೊಡ್ಡಿಹಳ್ಳಿ ಅಂಕ.
ನೋಡಿ ನೋಡಿ, ಅದೇ ಥರ ನಾನು ಕಡ್ಲಾಗ್ಲು ಊರೊಳಗೆ ಬಂದಿದ್ದೇನೆ. ತುಂಬ ಸಖತ್ತಾಗೈತೆ ಊರಂತೂ. ದಯವಿಟ್ಟು ನಮ್ಮ ಕಲಾವಿದ್ರು ಇಂಥ ಊರಿಗೆ ಬಂದ್ಬಿಟ್ಟು ಲ್ಯಾಂಡ್ಸ್ಕೇಪ್ ಮಾಡಬೇಕು, ಪೇಂಟಿಂಗ್ ಮಾಡಬೇಕು. ಅದೇ ಥರ ನೀರಿನ ಟ್ಯಾಂಕಿ ಐತೆ ನೋಡಿ, ಸಿಮೆಂಟ್ ರೋಡು, ಸುತ್ತಮುತ್ತ ಮನೆಗಳವೆ. ಅದೇ ಥರ ಸುತ್ತಮುತ್ತ ವಾತಾವರಣ ಪರಿಸರ ಐತೆ ನೋಡಿ, ತುಂಬ ಸಖತ್ತಾಗೈತೆ ನೋಡಿ. ಕಂಬದ ಮನೆ ಇದು, ಅವತ್ತಿನ ಕಾಲದ್ದು ನಮ್ಮ ತಾತ ಮುತ್ತಾತಿರು ಕಟ್ಟಿರುವಂಥ ಮಣ್ಣಿನ ಮನೆಗಳು ನೋಡಿ ಯಾವ ಥರ ಐತೆ ಅಂತ. ತೊಟ್ಟಿ ಮನೆಗಳು ಇವು, ಕಂಬ ಮನೆ ಸುತ್ತ. ಬರಬೇಕು ಇಂಥ ಊರ್ಗ ಡ್ರಾಯಿಂಗ್ ಮಾಡೋಕೆ ನಮ್ಮ ಕಲಾವಿದರು ನಿಜಕ್ಕೂ. ಬನ್ನಿ, ಒಂದು ಟ್ರಿಪ್ ಭೇಟಿ ಕೊಡಿ. ದಯವಿಟ್ಟು ಮಿಸ್ ಮಾಡ್ಕೋಬೇಡಿ ಯಾರುವೆ ನಿಜಕ್ಕೂ. ಇನ್ನೊಂದು 20 ವರ್ಷ ಹೋಯ್ತು ಅಂದ್ರೆ ಈ ಮಣ್ಣು ಗೋಡೆ ಎಲ್ಲ ಅಂತ ಇದಾಕ್ಬಿಟ್ಟು ತಾರಸಿ ಕಟ್ಟಿಸ್ಕೊಬಿಡ್ತಾರೆ ನಿಜಕ್ಕೂ. ಬನ್ನಿ ನೋಡಿ, ಅದೇ ಥರ ನಮ್ಮ ರೈತರು ಕಂಬದ ಮನೆಗಳು, ತೊಟ್ಟಿ ಮನೆಗಳು, ಆಡು ಕುರಿ, ಎಮ್ಮೆ, ದನ, ಹಸ ಮನೆ ಹತ್ರ ಯಾವ ಥರ ಸಾಕಾರ ನೋಡಿ ಒಂದು ಟ್ರಿಪ್ಪು. ಅಲ್ಲಿ ನೋಡಿ ದೂರದಲ್ಲಿ ಕಾಣ್ತೈತೆ ಆಡು ಮೇಯ್ತಾ ಇರೋದು ನೋಡಿ, ತುಂಬ ಸಖತ್ತಾಗಿ ಮೇಯ್ತಾ ಇದ್ದಾವೆ ಆಡುಗಳು ನಿಂತ್ಕೊಂಡು ನೋಡಿ. ಅದೇ ಥರ ಗಾಡಿ ಕೂಡ ಐತೆ ನೋಡಿ, ಬೆಂಡ್ಲಪ್ ಗಾಡಿ ನೋಡಿ. ಮನೆಗಳು ಯಾವ ಥರ ಎಲ್ಲ ಕಟ್ಟಾರೆ ಅಂತ ನಮ್ಮ ರೈತರು. ಬರಬೇಕು ಇಂಥ ಊರ್ಗೆ, ನೋಡಬೇಕು ಒಂದು ಟ್ರಿಪ್ಪು. ಇನ್ನೊಂದು 20 ವರ್ಷ ಹೋಯ್ತು ಅಂದರೆ ಯಾವ ಹಂಚು ಮನೆಗಳು ಯಾವ ಇರೋದಿಲ್ಲ, ಎಲ್ಲ ತಾರಸಿ ಮನೆ ಆಗೋಯ್ತಾ. ಬನ್ನಿ ಎಲ್ರೂ. ಅದೇ ಥರ ನಮ್ಮ ರೈತರು ರಚ್ಚು ಕಾಲಾಡ್ತಾ ಇದ್ದಾರೆ ಈ ಏಜಲ್ಲೂ. ಒಂದು 80 ವರ್ಷ ಆಗೈತೆ ನೋಡಿ ಅವ್ರಿಗೆ, ನಮ್ಮ ರೈತರಿಗೆ. ನಿಜವಾಗ್ಲೂ ಗ್ರೇಟು. ನಿಜವಾಗ್ಲೂ ನಮ್ಮ ರೈತರು ಯಾವ ಥರ ಆಡ್ತಾ ಇದ್ದಾರೆ ನೋಡಿ, ರಚ್ಚು ಕಾಲ ನೋಡಿ, ತುಂಬ ಸಖತ್ತಾಗಿ ಆಡ್ತಾ ಇದ್ದಾರೆ ನಿಜವಾಗ್ಲೂ. ಒಂದು ಟ್ರಿಪ್ಪು ಭೇಟಿ ಮಾಡುವ ಬನ್ನಿ ಅವ್ರನ್ನ. ನೋಡಿ, ಇವ್ರದೇ ಆಲಮನೆ ನಮ್ಮ ರೈತರದ್ದು ನೋಡಿ. ಕಡ್ಲಾಗ್ಲು ರೈತರು ಇವರು, ತುಂಬ ಫೇಮಸ್ಸು ನೋಡಿ. ಅಣ್ಣ, ತಮ್ಮ ಹೆಸರು? ಹುಚ್ಚೇಗೌಡ್ರು. ನೋಡಿ, ಈ 80 ವರ್ಷ ಆಗೈತೆ, ಈ ಏಜಲ್ಲೂ ಕೂಡ ಕಾಲ ಆಡ್ತಾ ಇದ್ದಾರೆ ರಚ್ಚ ನೋಡಿ ಯಾವ ಥರ ಆಡ್ತಾ ಇದ್ದಾರೆ ಅಂತ. ನಿಜವಾಗ್ಲೂ ಮನೆ ತಾವು ಕುತ್ಕೋಬೇಕು ಪಾಪ ಇವರು ನೋಡಿ. ಆದ್ರೂ ಕಷ್ಟಪಟ್ಟು ಗೇಯ್ತಿದ್ದಾರೆ ನಿಜವಾಗ್ಲೂ. ಏನೇ ಗೆದ್ರು, ಏನೇ ಒಂದು ಬೆಳೆ ಬೆಳೆದ್ರು ಸರ್ಕಾರ ಅದಕ್ಕೆ ಕರೆಕ್ಟಾಗಿ ರೈಟ್ ಕೊಡಲ್ಲ ನೋಡಿ. ಹುಚ್ಚೇಗೌಡ್ರು ಅಂತ ನಿಜವಾಗ್ಲೂ ನೋಡಿ. ಅದೇ ಥರ ಹಸು ಕೂಡ ಸಾಕಿದಾರ ನಮ್ಮ ರೈತರು ನೋಡಿ, ತುಂಬ ಸಖತ್ತಾಗಿ ಸಾಕಿದ್ದಾರೆ ಹಸು. ತೊಂಡೆ ಮೇಯ್ತೈತೆ ನೋಡಿ, ಕಬ್ಬುಂದು ತೊಂಡೆ ಮೇಯ್ತೈತೆ ಹಸು ನೋಡಿ, ತುಂಬ ಸಖತ್ತಾಗಿ ಸಾಕಿದ್ದಾರೆ. ಅದೇ ಥರ ಮರದಡಿಲಿ ಕಟ್ಟಾಕಿದ್ದಾರೆ ನೆರಳಲ್ಲಿ, ತುಂಬ ಸಖತ್ತಾಗ ವಿಶ್ರಾಂತಿ ಪಡ್ಕೊತೈತೆ ನಿಜವಾಗ್ಲೂ ನೋಡಿ. ಅದೇ ಥರ ತೆಂಗಿನ ಮರಗಳು, ಸೀಮೆ ಹುಲ್ಲು, ಹಳಸೆಹಣ್ಣು ಮರ ನೋಡಿ. ತುಂಬ ಕಷ್ಟಪಡ್ತಾಯಿದ್ದಾರೆ ನಮ್ಮ ಚೆನ್ನೇಗೌಡರು ರೈತರು ಕಡ್ಲಾಗ್ಲದವರು ನಿಜವಾಗ್ಲೂ. ನಮ್ಮ ಚೆನ್ನೇಗೌಡ್ರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು, ತುಂಬ thanks. ನೋಡಿ, ಆಲಮನೆ ಸ್ವಂತ ಅವ್ರದಿಯೇ ನೋಡಿ.
ಅತಿ ಹೆಚ್ಚು ಆಲಮನೆ ಕಂಡುಬರುವಂಥ ಊರುಗಳು ಇವೆಲ್ಲ. ನೋಡಿ ಯಾವ ಥರ ಐತೆ ಅಂತ ನೋಡಿ. ಆಲಮನೆ ತೋರಿಸ್ತೀನಿ ಒಂದು ಟ್ರಿಪ್ಪು ನಿಮ್ಗೆ. ನೋಡಿ ನೋಡಿ, ಅದೇ ಥರ ಒಲೆಗೆ ಅಂತ ತಗೊಂಬಂದಾರೆ ಇದು ಆಲಮನೆ ಒಲೆಗೆ ಬೆಲ್ಲ ತೆಗಿಯೋಕ್ಕೆ. ನೋಡಿ, ಮರದ್ದು ವೇಸ್ಟೇಜ್ ಇರ್ತದಲ್ಲ, ಪಟ್ಟುಗಳು, ತೊಕ್ಕೆಗಳು ಅವು ಇವು. ನೋಡಿ ನೋಡಿ, ಅದೇ ಥರ ಪಕ್ಕದಲ್ಲಿ ಹೊಸ ಕೂಡ ಐತೆ. ಅಲ್ಲೂ ಒಂದು ಆಲಮನೆ ಐತೆ ನೋಡಿ, ಕೈಗಾಣ ತುಂಬ ಸಖತ್ತಾಗೈತೆ ಅದು ನೋಡಿ. ಬರಬೇಕು ನಮ್ಮ ಕಲಾವಿದರು ಇಂಥ ಊರ್ಗೆ ಭೇಟಿ ಕೊಡಿ ಒಂದು ಟ್ರಿಪ್ಪು ಬಂದು. ಹಾಂ, ದಯವಿಟ್ಟು ಬರಬೇಕು, ಬನ್ನಿ. ನಮ್ಮ ಕಲಾವಿದರು ಒಬ್ಬರೇ ಅಲ್ಲ, ಎಲ್ಲರೂ ಬರಬೇಕು, ಇಂಥ ಊರುಗಳು ನೋಡಬೇಕು ಒಂದು ಟ್ರಿಪ್ಪು, ಯಾವ ಥರ ಅಭಿವೃದ್ಧಿ ಆಗವೆ ಅಂತ. ಅಂಥ ಅಭಿವೃದ್ಧಿ ಏನೂ ಆಗಲಿಲ್ಲ, ಸುಮಾರಾಗಿ ಆಯ್ತಾವೆ ಇತ್ತೀಚೆಗೆ. ನೋಡಿ ಬನ್ನಿ ನೋಡಿ, ಅದೇ ಥರ ನಮ್ಮ ರೈತರು ಹೊಸ ಸಾಕಾರ ನೋಡಿ ಮನೆ ಮುಂದ್ಗಡೆ ತುಂಬ ಸಖತ್ತಾಗೈತೆ. ಇದು ತಿಕ್ಕಡಿ ಮನೆ ಅಂತಾರೆ, ನಮ್ಮ ತಾತ ಮುತ್ತಾತಿರು ಕಟ್ಟಿಸಿರುವಂಥ ಮನೆ ಇದು. ಅದ್ರ ಪಕ್ಕ ಟವರ್ ಐತೆ ಇಲ್ಲೂ ಒಂದು ನೋಡಿ. ಅದೇ ಥರ ಈ ಕಡೆ ನೋಡಿ ಆಡು ಕಟ್ಟಾಕರೆ ಆಲಮನೆ ಇದು ತುಂಬ ಸಖತ್ತಾಗೈತೆ ಆಲಮನೆ ಅಂತೂ ನಿಜಕ್ಕೂ. ನೋಡಿ, ಅದ್ಭುತವಾದ ಒಂದು ಆಲಮನೆ. ಕಡ್ಲಾಗ್ಲದಲ್ಲಿ ಜಾಸ್ತಿ ಆಲಮನೆಗಳು ಕಂಡು ಬರ್ತವೆ ನಿಜಕ್ಕೂ. ಕಡ್ಲಾಗ್ಲ, ಮಲ್ಲಿಗೆರೆ, ತಗ್ಗಳ್ಳಿ, ಅಳುವಾಡಿ, ಗಾಂಧಾಳು, ಮಲಕನಕಟ್ಟೆ ಸುತ್ತಮುತ್ತ ಹಳ್ಳಿಲೆಲ್ಲ ಆಲಮನೆಗಳವೆ. ನಮ್ಮ ಮಂಡ್ಯ ಜಿಲ್ಲೆ ಸೇರುವಂಥದ್ದು ನಿಜಕ್ಕೂ. ಬೇರೆ ಬೇರೆನೂ ಕಡೆನೂ ಅವೆ ನೋಡಿ. ಅದೇ ಥರ ನಮ್ಮ ರೈತರು ಏನೆಲ್ಲ ಒಂದು ಸಾಕಾರ ಅಂತ ನೋಡಿ. ಹೊಸ ಎಮ್ಮೆ, ಆಡು, ಕುರಿ ಎಲ್ಲ ತುಂಬ ಸಖತ್ತಾಗಿ ಸಾಕಿದ್ದಾರೆ, ಎಲ್ಲ ಮೇಯ್ತಾ ಇದ್ದಾವೆ ನೋಡಿ. ಅದೇ ಥರ ಗಾಣ ಇದು ನೋಡಿ, ಕಬ್ಬು ಯಾವ ಥರ ಹರಿತಾ ಇದೆ ಅಂತ ತುಂಬ ಸಖತ್ತಾಗಿ ಹರಿತೈತೆ ಗಾಣ, ಅದ್ದೂರಿಯಾಗೈತೆ. ನಮ್ಮ ರೈತರು ಸಾಧನೆ ಇದು, ನಮ್ಮ ರೈತರು ಮಾಡಿರುವಂಥ ಒಂದು ಸಾಧನೆ ಇದು ನಿಜಕ್ಕೂ. ಎಲ್ರಿಗೂ ನಮ್ಮ ಕಡ್ಲಾಗ್ಲು ರೈತರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು. ತುಂಬ thanks ನಮ್ಮ ರೈತರಿಗೆ, ಕಡ್ಲಾಗ್ಲ ರೈತರಿಗೆ. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿಗೆ ಸೇರಿರುವಂಥ ಊರು ಇದು, ಕಡಿಲುವಾಗಿಲು ಗ್ರಾಮ. ತುಂಬ ಸಖತ್ತಾಗಿ ಹರಿತೈತೆ ನೋಡಿ. ನೋಡಿ ತುಂಬ ಸಖತ್ತಾಗಿ ಕೊಡ್ತಾಯಿದ್ದಾರೆ ಕಬ್ಬ ನಿಜಕ್ಕೂ, ಕಷ್ಟ ಪಡ್ತಾಯಿದ್ದಾರೆ ನಿಜಕ್ಕೂ. ನೋಡಿ ರಚ್ಚು ಯಾವ ಥರ ಹೋಯ್ತೈತೆ ಅಂತ ನೋಡಿ. ನೋಡಿ ಅಲ್ಲಿ ತುಂಬ ಅದ್ಭುತವಾದ ಒಂದು ಇದು ನಿಜಕ್ಕೂ. ನೋಡಿ ಯಾವ ಥರ ಹೋಯ್ತೈತೆ ಅಂತ ರಚ್ಚು ತುಂಬ ಸಖತ್ತಾಗ. ಅಣ್ಣ ಕೊಡೋಣ ಕೊಡೋಣ. ನೋಡಿ ಯಾವ ಥರ ಕೊಡ್ತಾಯಿದ್ದಾರೆ ನೋಡಿ ನಮ್ಮ ರೈತರು. ನೋಡಿ ಕಷ್ಟಪಟ್ಟು ಕೊಡ್ತಾಯಿದ್ದಾರೆ ನಿಜಕ್ಕೂ. ಅದೇ ಥರ ಮೆದೆ ಕೂಡ ಐತೆ ನೋಡಿ. ಹಳ್ಳಿಕಾರು ದನಗಳು ಕೂಡ ಕಟ್ಟಿದ್ದಾರೆ ನಿಜಕ್ಕೂ ನಮ್ಮ ರೈತರು. ಒಂದು ಸಾಧನೆ ಇವೆಲ್ಲ.